ನೀಲಿ ಮೊಟ್ಟೆ ಇಟ್ಟ ನಾಟಿ ಕೋಳಿ, ಸ್ಥಳೀಯರಲ್ಲಿ ತೀವ್ರ ಕುತೂಹಲ. ನಾಟಿ ಕೋಳಿಯೊಂದು ನೀಲಿ ಮೊಟ್ಟೆಯನ್ನಿಟ್ಟಿದೆ. ನಿತ್ಯ ಬಿಳಿ ಮೊಟ್ಟೆ ಇಡುತ್ತಿದ್ದ ಕೋಳಿ ಇದ್ದಕ್ಕಿದ್ದಂತೆ ನೀಲಿ ಮೊಟ್ಟೆ ಇಟ್ಟಿದ್ದು ಸ್ಥಳೀಯರಲ್ಲಿ ಕುತೂಹಲ ಮೂಡಿಸಿದೆ. ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ನಲ್ಲೂರು ಗ್ರಾಮದ ಸೈಯದ್ ನೂರ್ ಎಂಬುವವರು ಸಾಕಿದ ನಾಟಿ ಕೋಳಿಯೊಂದು ನೀಲಿ ಮೊಟ್ಟೆಯನ್ನಿಟ್ಟು ಅಚ್ಚರಿ ಮೂಡಿಸಿದೆ. ನಿತ್ಯ ಬಿಳಿ ಮೊಟ್ಟೆಯನ್ನೇ ಇಡುತ್ತಿದ್ದ ನಾಟಿ ಕೋಳಿ ನೀಲಿ ಮೊಟ್ಟೆಯನ್ನಿಟ್ಟಿದ್ದು ಕಂಡು ಸೈಯದ್ ನೂರ್ ಅಚ್ಚರಿಗೊಂಡಿದ್ದಾರೆ. ಕಳೆದ 2 ವರ್ಷಗಳಿಂದ ಸೈಯದ್ ನೂರ್ ಉಪಕಸುಬಾಗಿ ನಾಟಿ ಕೋಳಿ ಸಾಕಾಣಿಕೆ ಮಾಡುತ್ತಿದ್ದಾರೆ. ಸುಮಾರು 10 ನಾಟಿ ಕೋಳಿಗಳನ್ನು ಸೈಯದ್ ನೂರ್ ಸಾಕಿದ್ದಾರೆ. ನೀಲಿ ಮೊಟ್ಟೆಯ ಕಥೆ ಕೇಳಿ ನೀಲಿ ಮೊಟ್ಟೆ ನೋಡಲು ಗ್ರಾಮದ ಜನ ಆಗಮಿಸುತ್ತಿದ್ದಾರೆ. ಜನರು ಬಂದು ನೀಲಿ ಮೊಟ್ಟೆ ಹಿಡಿದುಕೊಂಡು ಸೆಲ್ಫಿ ಕ್ಲಿಕ್ಕಿಸಿಕೊಳ್ಳುತ್ತಿದ್ದಾರೆ. ಕೋಳಿ ಮಾಲೀಕ ಹೇಳಿದ್ದೇನು? ಈ ಕುರಿತು ಪ್ರತಿಕ್ರಿಯಿಸಿರುವ ಕೋಳಿ ಮಾಲೀಕ ಸೈಯದ್, ಸುಮಾರು 2 ವರ್ಷಗಳ ಹಿಂದೆ ಮಾರುಕಟ್ಟೆಯಲ್ಲಿ 10-20 ರೂಪಾಯಿಗೆ ಸಿಗುವ ಕೋಳಿ ಮರಿ ತೆಗೆದುಕೊಂಡು ಬಂದಿದ್ದೆ. ಇಷ್ಟು ದಿನ ಎಲ್ಲ ಕೋಳಿಯಂತೆ ಇದು ಸಹ ಬಿಳಿ ಮೊಟ್ಟೆಯನ್ನಿಡುತ್ತಿತ್ತು. ಭಾನುವಾರ ಮಾತ್ರ ನೀಲಿ ಬಣ್ಣದ ಮೊಟ್ಟೆಯನ್ನಿಟ್ಟಿದೆ. ನಮಗೂ ನೋಡಿ ಒಂದು ಕ್ಷಣ ಆಶ್ಚರ್ಯವಾಯಿತು ಎಂದು ಹೇಳಿದರು. ನೀಲಿ ಮೊಟ್ಟೆಗೆ ಕಾರಣ ಏನು? ಇನ್ನು ಈ ಕುರಿತು ಪ್ರತಿಕ್ರಿಯಿಸಿರುವ ನಲ್ಲೂರು ಪಶು ಚಿಕಿತ್ಸಾಲಯದ ಪಶು ವೈದ್ಯಾಧಿಕಾರಿ ಡಾಕ್ಟರ್ ರಘುನಾಯ್ಕ್, ಮೇದೋಜೀರಕಾಂಗದಲ್ಲಿ ಬಿಲಿವರ್ಡಿನ್ ಎಂಬ ವರ್ಣ ದ್ರವ್ಯದ ಕಾರಣಕ್ಕೆ ಮೊಟ್ಟೆಗೆ ನೀಲಿ ಬಣ್ಣ ಬಂದಿರುವ ಸಾಧ್ಯತೆ ಇದೆ. ಹೊರಕವಚ ಮಾತ್ರ ನೀಲಿಯಿಂದ ಕೂಡಿರುತ್ತದೆ, ಉಳಿದಂತೆ ಒಳಭಾಗದಲ್ಲಿ ಹಳದಿ ಬಿಳಿ ಭಾಗವೇ ಇರುತ್ತದೆ ಎಂದು ತಿಳಿಸಿದ್ದಾರೆ. ಈ ರೀತಿ ಯಾವಾಗಲೂ ಕೋಳಿಗಳು ನೀಲಿ ಬಣ್ಣದ ಮೊಟ್ಟೆಯನ್ನು ಹಾಕಲ್ಲ. ಪಿಗ್ಮೆಂಟ್ ಕಾರಣದಿಂದ ಅಪರೂಪಕ್ಕೆ ಈ ಬಣ್ಣದ ಮೊಟ್ಟೆಗಳು ಬರುತ್ತದೆ. ಜೆನೆಟಿಕ್ ಸಹ ಇದಕ್ಕೆ ಕಾರಣವಾಗುತ್ತದೆ. ಇದರಿಂದ ಯಾವುದೇ ಆತಂಕಕ್ಕೆ ಒಳಗಾಗೋದು ಬೇಡ ಎಂದು ಡಾಕ್ಟರ್ ರಘುನಾಯ್ಕ್ ಮಾಹಿತಿ ನೀಡಿದ್ದಾರೆ. ಈ ನೀಲಿ ಮೊಟ್ಟೆ ಮತ್ತು ಕೋಳಿಯ ಫೋಟೋ ಹಾಗೂ ವಿಡಿಯೋಗಳು ಸ್ಥಳೀಯವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿವೆ.
ಅಣ್ಣ, ಆಶ್ಚರ್ಯ ಏನಂದ್ರೆ ನಾನು ನೆಲ್ಲೂರು ಗ್ರಾಮ ವಾಸಿ ಇದ್ದನು. ನನ್ನ ಹೆಸರು ಸೈಯದ್ ನೂರ್ ಅಂತ. ಇದು ಕೋಳಿ ಸಣ್ಣ ಮರಿ 10 ರೂಪಾಯಿ 20 ರೂಪಾಯಿ ಬರುತ್ತಲ್ಲ, ಆ ಮರಿ ತಗೊಂಡು ಸಾಕಿದ್ವಿ. 2 ವರ್ಷ ಆಯ್ತು. ಇದು ಡೈಲಿ ಮೊಟ್ಟೆ ಕೊಡುತ್ತೆ. ಆಶ್ಚರ್ಯ ಏನಂತ ಹೇಳಿದ್ರೆ ಎಲ್ಲ ಬಿಳೆ ಮೊಟ್ಟೆ ಕೊಡೋದು. ಇಷ್ಟು 2 ವರ್ಷದಿಂದನೂ ಬಿಳೆ ಮೊಟ್ಟೆನೂ ಕೊಡ್ತಾ ಇದ್ದಿದ್ದು. ನಿನ್ನೆ ಏನಂತ ಹೇಳಿದ್ರೆ ಆ ನೀಲಿ ಕಲರ್ ಮೊಟ್ಟೆ ಕೊಟ್ಟಿರೋದ್ರಿಂದ ಇದು ಜನ ನನಗೆ ಏನು ಇದು ಎಂತದು ಅಂತ ಹೇಳಿ ಆಶ್ಚರ್ಯ ಒಂದು ಏನಂದ್ರೆ ಅವರು ಒಂದು ಫೋಟೋ ತೆಗೆದು ಹಾಕಿದ್ವಿ, ಅದು ಪೇಪರ್ ಅಲ್ಲೆಲ್ಲ ಬಂದ್ಬಿಟ್ಟಿದೆ. ಹಾಗಾಗಿ ಇದು ನನಗೆ ಏನು ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ನಮ್ಮ ಹೆಸರು ಡಾಕ್ಟರ್ ರಘುನಾಯಕ್ ಅಂತ, ಪಶುವೈದ್ಯಾಧಿಕಾರಿ, ಪಶು ಚಿಕಿತ್ಸಾಲಯ ನಲ್ಲೂರು, ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ. ಇದು ಕೋಳಿ ಮೊಟ್ಟೆ ಯಾಕೆ ಈ ತರ ಬ್ಲೂ ಕಲರ್ ಇರುತ್ತಲ್ಲ, ಇದು ಹಳದಿ ಕಲರ್, ಇದು ಬ್ಲೂ ಕಲರ್ ಇರೋ ಕಾರಣ ಏನಂದ್ರೆ ಪಿಗ್ಮೆಂಟೇಶನ್ ಅಂತ, ಬಿಲಿವರ್ಡಿನ್ ಅಂತ ಒಂದು ಪಿಗ್ಮೆಂಟ್ ಇರುತ್ತೆ. ಆ ಬಿಲಿವರ್ಡಿನ್ ಪಿಗ್ಮೆಂಟು ಚೇಂಜ್ ಆದಾಗ ಅದು ಓವಿಡಕ್ಟ್ ಅಲ್ಲಿ ಆಕ್ಚುಲಿ ಅದು ಶೆಲ್ ಗ್ಲ್ಯಾಂಡ್ ಇರುತ್ತಲ್ಲ, ಮೇಲಿನ ಶೆಲ್ ಮಾತ್ರ ಈ ಕಲರ್ ಬರಕ್ ಸಾಧ್ಯ ಆಗುತ್ತೆ. ಕೆಲವು ಟೈಮು ಜೆನೆಟಿಕ್ ಪ್ರಾಬ್ಲಮ್ ಇರುತ್ತೆ, ಕೆಲವು ಫುಡ್ಡಿನ ಪ್ರಾಬ್ಲಮ್ ಇರುತ್ತೆ. ಜೆನೆಟಿಕ್ ಪ್ರಾಬ್ಲಮ್ ಇಂದನೇ ಇದು ಬರೋದು. ಮೇನ್ಲಿ ಯಾವ್ದಂದ್ರೆ ಬಿಲಿವರ್ಡಿನ್ ಅಂತ ಪಿಗ್ಮೆಂಟ್ ಇದೆಯಲ್ಲ, ಆ ಪಿಗ್ಮೆಂಟ್ ಇಂದನೇ ಬರೋದು ಇದು.
ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ನೆಲ್ಲೂರು ಗ್ರಾಮದಲ್ಲಿ ಕೋಳಿ ಇಟ್ಟಿರಂತ ಮೊಟ್ಟೆ ಇದು ನೀಲಿ ಬಣ್ಣದ.
ಇದು ಸಾಮಾನ್ಯ ಎಂತ ಅಂದ್ರೆ ಕೋಳಿ ಈ ಮನೆ ಹತ್ರ ಮಾರಾಟ ಮಾರಕ್ ಬಂದಂತ ಕೋಳಿ ನನ್ನ ಗೆಳೆಯ ಸೈದ್ನೂರವನ್ನು ತಗೊಂಡು 20 ರೂಪಾಯಿ ತಗೊಂಡು ಸಾಕಿ 2 ವರ್ಷದಿಂದ ಇದು ದಿನಾ ಒಂದ್ ಮೊಟ್ಟೆ ಕೊಡ ಅಂತ ಮೊಟ್ಟೆ ಕೋಳಿ ಇದು. ದಿನ ಡೈಲಿ ಬೆಳಗ್ಗೆ ದಿನ ಬೆಳೆ ಮೊಟ್ಟೆ ಕೊಡೋ.